TEJ PRABHU NEWSಗೆ ಸ್ವಾಗತ. ಸಂಕೇಶ್ವರ ಪಟ್ಟಣದಲ್ಲಿರುವ ಹೌಸಿಂಗ್ ಕಾಲೋನಿನಲ್ಲಿಯ ರಾಮ್ ನಗರದಲ್ಲಿರುವ ಶ್ರೀರಾಮ್ ಮಂದಿರ್ ವರ್ಷಾಚರಣೆ ಕಾರ್ಯಕ್ರಮ ನಡೆಯಿತು.
अण्णा कसं बाय की आपल्या जोडीला सोडत नाही.
ಶ್ರೀರಾಮ್ ಮಂದಿರ ಕಟ್ಟಿ ಒಂದು ವರ್ಷ ಆದ ಹಿನ್ನೆಲೆಯಲ್ಲಿ ಇಪ್ಪತ್ತ್ಮೂರು ಜನವರಿ ಎರಡ್ ಸಾವಿರದ ಇಪ್ಪತ್ತೈದರಂದು ಶ್ರೀರಾಮ್ ಮಂದಿರ್ ವರ್ಷಾಚರಣೆ ಕಾರ್ಯಕ್ರಮ ಯಶಸ್ವಿಯಾಗಿ ಮತ್ತು ಭಕ್ತಿಮಯವಾಗಿ ಜರುಗಿತು.
ನಿಮ್ ಜೋಡಿ ಇದ್ರ ಹೋರ್.
ಮುಂಜಾನೆ ಮೊದಲಿಗೆ ಶ್ರೀರಾಮ ಮೂರ್ತಿಗೆ ಮಹಾ ಅಭಿಷೇಕ, ಪೂಜೆ, ವಿಧಿವಿಧಾನ, ಆರತಿ, ನಂತರ ಮಧ್ಯಾಹ್ನ ನಂತರ ಬಸವದಳ ಸಂಕೇಶ್ವರಿಯವರಿಂದ ಭಜನೆ, ಮಹಿಳಾ ಭಕ್ತರಿಂದ ಭಜನೆ, ಸ್ತೋತ್ರ ಪಠನ, ಅಂಕ್ಲೆ ಮಂಡಳದ ಭಜನೆ, ಪೂಜೆ, ಸಾಯಂಕಾಲ ಎಲ್ಲ ಭಕ್ತಗಳಿಂದ ಮಹಾ ಆರತಿ, ತದನಂತರ ಮಹಾಪ್ರಸಾದ ವಿತರಣೆ ಮಾಡಲಾಯಿತು. ಶ್ರೀರಾಮ ಮಂದಿರ ವರ್ಷಾಚರಣೆ ಹಿನ್ನೆಲೆಯಲ್ಲಿ ಸಾವಿರಾರು ಭಕ್ತಾದಿಗಳು ಆಗಮಿಸಿ ಶ್ರೀರಾಮನ ದರ್ಶನ ಪಡೆದು ಪುನೀತರಾದರು. ಈ ಒಂದು ಎಲ್ಲ ಆಯೋಜನೆಯನ್ನು ಜೈ ಶ್ರೀರಾಮ್ ಮಂದಿರ್ ಸೇವಾ ಸಮಿತಿ ಸಂಕೇಶ್ವರದವರು ಆಯೋಜನೆ ಮಾಡಿದ್ದರು.
ಉಪಸ್ಥಿತಿ ಮತ್ತು ವಿಶೇಷ ಸೇವೆ ಕಡಪ್ಪ ಬಿ ಕಮ್ತಿ ಅಧ್ಯಕ್ಷರು, ಜಿತೇಂದ್ರ ಭೋಪ್ಳೆ ಉಪಾಧ್ಯಕ್ಷರು, ರಾಮಗೌಡ ಗುಡಿಸಿ ಸೆಕ್ರೆಟರಿ, ಸದಸ್ಯರುಗಳಾದ ವಿವೇಕ್ ರಾಮಚಂದ್ರ ಕೊಳ್ಳಿ, ರೋಹನ್ ನೇಸ್ರಿ, ರಾಜಶೇಖರ್ ಚೌಗ್ಲಾ, ರಾಜು ಠಾಕೂರ್ ಠಾಕೂರ್, ಜಯಪ್ರಕಾಶ್ ಸಾವಂತ್, ಅನಿಲ್ ಸಂಸುದ್ದಿ, ಕಿರಣ್ ಭಾವಿದಂಡಿ, ರಾಜು ಸುತಾರ್, ದಯಾನಂದ್ ಕಂಚಕಾರಟ್ಟಿ, ರಮೇಶ್ ಬಡ್ಗೇರ್, ಸುಶೀಲ್ ಪಾಟೀಲ್, ಕುಮಾರ್ ಸಂಸುದ್ದಿ, ದುಂಡಪ್ಪ ಸಂಸುದ್ದಿ, ಎನ್ ಬಿ ಬಾರಿಗಿಡದ ವಕೀಲರು, ತುಕಾರಾಮ್ ನುಲ್ವಿ, ಕಾಡಪ್ಪ ಕಂಟಿ, ಅರುಣ್ ತಪರಟ್ ತರಪಟ್ಟಿ, ಅದೇ ರೀತಿ ಅನೇಕ ಭಕ್ತಾದಿಗಳು ಮತ್ತು ಮಹಿಳಾ ಭಕ್ತಾದಿಗಳು ಈ ಒಂದು ಪುಣ್ಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar. Rajanna ಜರ ಹಿಂದಾಗ್ರಿ. ಹಾ, ಎಸ್, ಹೊರಗೆ ಓದ್ತಾರ್ರಿ, ಓದ್ತಾರ್ರಿ ಹೊರಗೆ.
ಮುಖೆ ಮನ ಹರಿ ಮುಖೆ ಮನ.